ಸೊ ಇವಾಗ ಇದು ಡ್ಯೂರೇಷನ್ ಏನು ಅಂತ?
ತ್ರೀ ಪ್ಯಾಟ್ರನ್ ಕೋರ್ಸ್ ಬರುತ್ತೆ.
ಹಾಂ
Number one pattern forty five days course.
okay Okay
So number two pattern forty five days course plus one month paid internship.
ಹ್ಞೂ
ಅಂದರೆ ಈ ಎಲ್ಲ ಇನ್ಕ್ಲೂಡ್ ಆಗಿ ಒನ್ ಮಂತ್ ಪೇಯ್ಡ್ ಇಂಟರ್ನ್ಶಿಪ್ ನಾನೇ ದುಡ್ಡು ಕೊಡ್ತೀನಿ. ಯಾವ ಥರ ದುಡ್ಡು ಕೊಡ್ತೀನಿ? ನೀವು ಆ ತಿಂಗಳಲ್ಲಿ ಒಂದು ತಿಂಗಳು ಏನು ವರ್ಕ್ ಮಾಡ್ತೀರಾ, ನಿಮ್ಮ behaviour, way of talking, presentation, ಆ ಕ್ವಿಕ್ ಲರ್ನಿಂಗ್ನೆಲ್ಲ ಇಲ್ಲಿ ತೋರಿಸ್ಬೇಕು. ಅದೊಂದು ಮಿನಿಮಮ್ ಅಮೌಂಟ್ ಅಂತ ಪೇ ಮಾಡ್ತೀನಿ ನಾನು ನಮ್ಮ ಸಂಸ್ಥೆಯಿಂದ. ಇದು ಪೇಯ್ಡ್ ಇಂಟರ್ನ್ಶಿಪ್ ಇದು. ಇದು ಫಸ್ಟ್ ಒನ್ನು, ಇದು ಸೆಕೆಂಡ್ ಒನ್, ಇದು third one. Forty five days course plus one month paid internship plus hundred percent job placement ಕೊಡ್ತೀನಿ.
ಹ್ಞೂ ಹ್ಞೂ
ಈ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಪ್ಲೇಸ್ಮೆಂಟ್ ನಾನು ಎಲ್ಲಿ ಮಾಡ್ತೀನಿ ಅನ್ನೋದಕ್ಕೆ ನಿಮ್ಮ ಕ್ವಶನ್ ನನ್ನ ಆನ್ಸರ್ ಏನಂದ್ರೆ, senior event organisers, junior event ಆರ್ಗನೈಸರ್ಸ್ಗೆ man power ಬೇಕಾಗ್ತಾರೆ.
ಹ್ಞೂ
ಅಲ್ಲಿ ಜಾಬ್ ಪ್ಲೇಸ್ಮೆಂಟ್ ಮಾಡ್ತೀನಿ ನಿಮ್ಮ ಡಾಟರ್ ಇನ್ ಲಾನ. Number one point.
But
Number two point, ಹಾಂ ಹೇಳಿ.
ಸಪೋಸ್ ಜಾಬ್ಗೆ ಹೋಗೋಕೆ ಇಂಟ್ರೆಸ್ಟ್ ಇಲ್ಲ, ನಾವೇ ಓನಾಗಿ ಮಾಡಬೇಕು ಅಂದ್ರೆ.
ಹಾಂ, ಅದನ್ನ ನೆಕ್ಸ್ಟ್ ಇವಾಗ ಹೇಳ್ತೀನಿ ಅದನ್ನು. So number two point, party hall, resort, wedding venue, event venue, private theatre ಅಂತ ಎಲ್ಲ ಮಾಡಿದ್ದಾರೆ. ಅಲ್ಲಿ ನಾವು ಜಾಬ್ ಪ್ಲೇಸ್ಮೆಂಟ್ ಮಾಡ್ತೀವಿ. ಇದು ಎರಡು ಆಪ್ಷನ್ ಮಾಡ್ಕೊಡ್ತೀವಿ.